ನಮಸ್ಕಾರ, ನನ್ನ ಹೆಸರು ಅಕ್ಷಯ. ನಾನು ಆಸ್ಟರ್ ಸಿ ಎಮ್ ಐಯಲ್ಲಿ ವರ್ಕ್ ಮಾಡ್ತಿರೋದು. ಆ್ಯಕ್ಚುಲಿ ನನಗೆ U A N number idea ಇರಲಿಲ್ಲ. ಅದು ನಂಬರ್ ಇದೆ, ಆ ನಂಬರ್ದು ನಾಲೆಜೇ ಇರಲಿಲ್ಲ. ಇಲ್ಲಿ ಬಂದು ಇಲ್ಲಿ ಪಿ ಎಫ್ ಲಿಂಕ್ ಮಾಡೋ ಕಡೆ ಬಂದೆ. ಬಂದಾದಮೇಲೆ ಅವ್ರು U A N number find out ಮಾಡಿಕೊಟ್ರು. ಅದು ಫೈಂಡ್ ಔಟ್ ಮಾಡಾದ್ಮೇಲೆ ಆ್ಯಕ್ಟಿವೇಟ್ ಆಗಿರಲಿಲ್ಲ, ಅದನ್ನು ಆ್ಯಕ್ಟಿವೇಟ್ ಮಾಡಿಕೊಟ್ರು. ಆ್ಯಂಡ್ ನನ್ನ ಪ್ರೀವಿಯಸ್ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದಿದ್ದು ಆ ಡೀಟೇಲ್ಸ್, ಅದರಲ್ಲಿಂದ ನಾನು ಎಕ್ಸಿಟ್ ಆಗಿಲ್ಲ ಅನ್ನೋದು ನನಗೆ ಆ ನಾಲೆಜು ಇರಲಿಲ್ಲ. ಇವಾಗ ಇವಾಗ ಜಸ್ಟ್ ಅವ್ರು ಇನ್ಫಾರ್ಮ್ ಮಾಡಿದ್ದಕ್ಕೆ ನನಗೆ ಗೊತ್ತಾಯಿತು. So it would be helpful for me. ನಾನು ಇನ್ನು ಫ್ಯೂಚರಲ್ಲಿ ಹೋಗಿ ಅದನ್ನು ಕ್ಲೋಸ್ ಮಾಡಿ ನಂದು ಅಮೌಂಟ್ನ transfer from one company to another ಅದನ್ನು ಟ್ರಾನ್ಸ್ಫರ್ ಮಾಡಿ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಆರ್ ಅಡ್ವಾನ್ಸ್ ತಗೊಳ್ಳೋಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. Overall it was very helpful because ನನಗೆ P F U A N number ಸಿಕ್ತು ಆ್ಯಂಡ್ ಆ್ಯಕ್ಟಿವೇಟ್ ಕೂಡ ಮಾಡಾಯಿತು. Thank you.